ಕೃಷ್ಣಂ ವಂದೇ ಮಂತಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾಂಚಿತಂ. ರಾಘವ ರಾಘವ ರಾಕ್ಷಸಶತ್ರೋ ಮಾರುತಿವಲ್ಲಭ ಜಾನಕಿಕಾಂತ. ಮಂಗಲಾಷ್ಟಕ ಸತ್ಕೀರ್ತೆ ರಾಮ ಸಂದೇಶ ಸತ್ಕೃತೆ ರಾಜರಾಜೇಶ್ವರ ಖ್ಯಾತೆ ತಪೋಭೂತೆ ಯತೆ ನಮಃ. ಮುಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಾಃ ರಾಘವೇಂದ್ರಂ ತಮಾಶ್ರಯೇ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾವಾದಶಾಲಿನಾಃ ಇಷ್ಟದಾನ್ ಕಷ್ಟಹರ್ತೃನ್ನಾಃ ವಿದ್ಯಾಮಾನ್ಯಾನ್ ಮುನೀನ್ ನುಮಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸಮಸ್ತ ಗುರುಭ್ಯೋ ನಮಃ. ಶ್ರೀಮದಾಚಾರ್ಯರ ಮಹಾಭಾರತ ತಾತ್ಪರ್ಯ ನಿರ್ಣಯದ ಸಂಗ್ರಹ ಪದ್ಯದ ಒಂದು ಭಾಗ ನಾವು ನಿನ್ನೆ ನೋಡಿದ್ದೇವೆ. ತ್ಯಕ್ತ್ವಾ ರಾಜ್ಯಂ ಇತೋ ವನಂ ವಚನತೋ ಮಾತುಶ್ಚ. ತ್ಯಕ್ತ್ವಾ ರಾಜ್ಯಂ, ರಾಮದೇವರು ರಾಜ್ಯವನ್ನು ತೊರೆದರು, ಕಾಡಿಗೆ ಪ್ರವೇಶ ಮಾಡಿದರು. ಮಾತುಶ್ಚ ವಚನತಃ ಅಂತ. ತ್ಯಕ್ತ್ವಾ ರಾಜ್ಯಂ ಎಂಬುದಕ್ಕೆ ನಾನು ನಿನ್ನೆ ಹೇಳಿದ್ದೆ. ಅದನ್ನು ಅಂದರೆ ಅರ್ಥ, ರಾಮದೇವರು ರಾಜ್ಯವನ್ನು ತೊರೆದರು. ಸಾಮಾನ್ಯವಾಗಿ ಒಂದು ಬಾಡಿಗೆ ಮನೆಯಲ್ಲಿ ಕೂತಿರ್ತಾರೆ ನೋಡಿ, ಅವರನ್ನು ಒಕ್ಕಲು ಎಬ್ಬಿಸುವ ಒಂದು ಕಾರ್ಯಕ್ರಮ ಇರ್ತದೆ. ಗಟ್ಟಿ ಕೂತರೆ ರಗಳೆ ಆಗುತ್ತೆ ಅಂತ. ಆ ಒಂದು ದೃಶ್ಯ ನಾವು ವಿಡಿಯೋ ಮಾಡಿಟ್ಟರೆ ಅದು ಹೇಗಿರ್ತದೆ? ಆ ಕೋಪ, ಆ ತಾಪ, ಆ ಶಾಪ ಎಲ್ಲ ಮನೆಗೆ ಅಂಟಿಕೊಂಡಿರ್ತದೆ. ಅಲ್ಲಿ ಫೋಟೋ ಎಲ್ಲ ಅಂಟಿಸಿರ್ತಾರೆ. ಆ ಫೋಟೋ ತೆಗೆಯೋದು ಮುಖ್ಯ ಅಲ್ಲ, ಆ ಆಣಿ ಮೊಳೆ ಎಲ್ಲ ಇರ್ತದಲ್ಲ, ಅದನ್ನು ತೆಗೆದು ಆ ಗೋಡೆ ಎಲ್ಲ ಚೆಲ್ಲಾಬೆಲ್ಲಿ ಮಾಡಿ ಆ ಬಲ್ಬ್ ತೆಗೆಯುವ ರಭಸದಲ್ಲಿ ಆ ಎಲ್ಲ ಮನೆ ಅದು ಎಲ್ಲ ನೂರು ಪಾಲು ತುಂಡು ಮಾಡಿ ಬರ್ತೇವೆ ನಾವು. ಅಂದರೆ ಕೋಪ ನಮಗೆ ಬೇಜಾರು, ಆ ತಡ್ಕೊಳ್ಳಿಕ್ಕಾಗದೆ ಆ ಕೋಪ. ನಾವು ಕೂತದ್ದೊಂದು ಎರಡು ವರ್ಷ ಅಷ್ಟೇ ಆ ಮನೆಯಲ್ಲಿ, ಎಷ್ಟು ವ್ಯಾಮೋಹ ಇರ್ತದೆ ಅದರಲ್ಲಿ, ಅದನ್ನು ಬಿಡುವುದು ಎಷ್ಟು ಕಷ್ಟ ನಮಗೆ. ರಾಮದೇವರು ಅವರಿಗೆ ಅಧಿಕಾರ ಸಹಜವಾಗಿ ಸಿಕ್ಕಿದ್ದು ರಾಜ್ಯ, ಬಿಡಬೇಕು ಅಂತ ಹೇಳಿದಾಗ ಹೊರಟರು. ಸಿಂಹಾಸನದಲ್ಲಿ ಅಭಿಷೇಕ ಅಂತ ಘೋಷಣೆ ಮಾಡಿದ ಅಪ್ಪ ಹೆಂಡತಿ ಕೈಕೇಯಿ ಕಾಡಿಗೆ ಹೋಗು ಅಂತ ಆಜ್ಞೆ ಮಾಡಿದ್ಲು. ನಾವಾದರೆ ಅಲ್ಲಿಯೇ ತರಾಟೆಗೆ ತೆಗೊಳ್ತಿದ್ದೆವು. ರಾಮದೇವರು ತ್ಯಕ್ತ್ವಾ ರಾಜ್ಯಂ, ಆ ರಾಜ್ಯವನ್ನು ತೊರೆದರು. ಆರಾಮವಾಗಿ ರಾಮ ಆ ಕಾಡನ್ನು ಪ್ರವೇಶ ಮಾಡಿದ, ರಾಜ್ಯವನ್ನು ತ್ಯಾಗ ಮಾಡಿದ. ವಾಲ್ಮೀಕಿಗಳು ಹೇಳ್ತಾರೆ, ರಾಮದೇವರು ಆ ಅಯೋಧ್ಯೆಯ ಗಡಿಯನ್ನು ದಾಟುವಾಗ ಒಂದ್ಸಲ ತಿರುಗಿದ್ರಂತೆ. ತಿರುಗಿ ಆ ಮಣ್ಣನ್ನು ತಲೆ ಮೇಲಿಟ್ಟುಕೊಂಡು ಸಾಷ್ಟಾಂಗ ಪ್ರಣಾಮ ಮಾಡಿದರಂತೆ. ನಮ್ಮ ಪ್ರಧಾನಮಂತ್ರಿಗಳು ಮೊಟ್ಟ ಮೊದಲು ಪಾರ್ಲಿಮೆಂಟಿಗೆ ಪ್ರವೇಶ ಮಾಡಿದಾಗ ಹೇಗೆ ನಮಸ್ಕಾರ ಮಾಡಿದ್ರೋ ಅದು ರಾಮದೇವರಿಂದ ಬಂದ ಆದರ್ಶ. ಅದು ಆ ಮಣ್ಣಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟು ಬಂದರು. ಯಾಕೆಂದರೆ ಆ ಮಣ್ಣಿನ ಮೇಲೆ ಎಷ್ಟು ಪ್ರೀತಿ, ಅಮ್ಮನ ಮೇಲೆ ಎಷ್ಟು ಪ್ರೀತಿ, ಜನ್ಮಭೂಮಿಯ ಮೇಲೂ ಅಷ್ಟೇ ಭಕ್ತಿ, ಶ್ರದ್ಧೆ, ಪ್ರೀತಿ. ಹಾಗಾಗಿ ಆ ಮಣ್ಣನ್ನು ತಿರಸ್ಕಾರ ಮಾಡಲಿಲ್ಲ, ಅದರ ಮೇಲೆ ಗೌರವ, ಪ್ರೀತಿ, ಭಕ್ತಿ ಇತ್ತು. ರಾಮದೇವರು ಹೇಳ್ತಾರೆ, ಅಮ್ಮ ಅಯೋಧ್ಯೆ ಮತ್ತೆ ಹದಿನಾಲ್ಕು ವರ್ಷದ ನಂತರ ವಾಪಸ್ ಬರ್ತೇನೆ ಅಂತ ರಾಮದೇವರು ಹೇಳುತ್ತಾರೆ. ನಾವಾದರೆ ಮಣ್ಣಿಗೆ ಕಾಲಿಡುವುದಿಲ್ಲ ಅಂತ ಹೇಳಿ ಬರುವವರು ನಾವು, ಮತ್ತೆ ಮೇಲೆ ಗುಟ್ಟಲ್ಲಿ ಬರ್ತೇವೆ, ಅದು ಬೇರೆ. ರಾಮದೇವರು ಹಾಗಲ್ಲ, ಅಲ್ಲಿ ಅವರು ಪ್ರತಿಜ್ಞೆ ಮಾಡೋದೇ ಹಾಗೆ, ಬರುವುದಿಲ್ಲ ಅಂತಲ್ಲ, ಮತ್ತೆ ಬರ್ತೇನೆ ಅಂತ. ಅವರು ಕಾಡಲ್ಲಿ ಹೋಗುವಾಗಲೂ ಕೂಡ ಪರಿಚಯ ಮಾಡಿಸಿಕೊಡುವಾಗ ನನ್ನ ಅಯೋಧ್ಯೆ ಅಂತಲೇ ಹೇಳ್ತಾರೆ. ಹಾಗಾಗಿ ತ್ಯಕ್ತ್ವ ಅಂದರೆ ಹೇಗಿದು? ತ್ಯಕ್ತ್ವಾ ರಾಜ್ಯಂ, ರಾಜ್ಯವನ್ನು ಬಿಟ್ಟು ವನಂ ಏತು ಅಂತ. ನಿನ್ನೆ ನಾನು ಹೇಳಿದೆ ತ್ಯಕ್ತ್ವಾ ವೈಕುಂಠ ಮುತ್ತಮಂ ಅಂತ. ಆ ಎರಡಕ್ಕೂ ಒಂದೇ ಸಮಾಧಾನ. ಅದು ಶಾಬ್ದಿಕ ಸಮಾಧಾನ ಹೇಗೆ ಮಾಡ್ಬೋದು? ಅರ್ಥತಃ ಸಮಾಧಾನ ನಿನ್ನೆ ಹೇಳಿದ್ದೆ ನಾನು. ಶಾಬ್ದಿಕವಾದ ಸಮಾಧಾನ ಹೇಗೆ ಮಾಡಬಹುದು? ತ್ಯಕ್ತ್ವಾ ಪ್ಲಸ್ ಆ ಪ್ಲಸ್ ರಾಮ ರಾಜ್ಯಂ ಅಂತ ಮಾಡಬೇಕು. ತ್ಯಕ್ತ್ವಾ ಪ್ಲಸ್ ಆ ಪ್ಲಸ್ ರಾಜ್ಯಂ ಅಂತ ನಾವು ಮಾಡಿದರೆ, ಆ ಅಂದರೆ ನಿಷೇಧವಾಚಕ ಶಬ್ದ, ತ್ಯಕ್ತ್ವಾ ಅಲ್ಲ, ಆ ತ್ಯಕ್ತ್ವಾ ಅಂದರೆ ಬಿಡದೆ, ರಾಜ್ಯಂ ತ್ಯಕ್ತ್ವಾ ಅಲ್ಲ, ರಾಜ್ಯಂ ಅತ್ಯಕ್ತ್ವ ವನಂ ಇತಾಹ ಅಂತ ಮಾಡಬೇಕು. ಅಮಾನೋನಾಹ ಪ್ರತಿಷೇಧೆ ಅಂತ ಹೇಳ್ತಾರೆ. ಅಕಾರ ಮಾ ನೋ ನ ನಾಲ್ಕು ಶಬ್ದಗಳು ನೆಗೆಟಿವ್ ಮೀನ್ ಅನ್ನು ಮೀನಿಂಗ್ ಕೊಡುವಂಥದ್ದು. ಅಲ್ಲಿ ಆ ಅನ್ನುವ ಶಬ್ದನೂ ನೆಗೆಟಿವ್ ಮೀನಿಂಗ್. ತ್ಯಕ್ತ್ವ ಆ, ಅದು ತ್ಯಕ್ತ್ವ, ಅಲ್ಲಿ ಆ ಅಂತ ಉಳಿಯಿತು. ಆ ಆವನ್ನು ಮೊದಲು ಜೋಡಿಸಿಕೊಂಡ್ರೆ ಅತ್ಯಕ್ತ್ವ. ಅಲ್ಲಿ ತ್ಯಕ್ತ್ವಾ ವೈಕುಂಠ ಮುತ್ತಮಂ ಎಂಬಲ್ಲಿಯೂ ಹಾಗೇನೇ ಮಾಡಬೇಕು. ತ್ಯಕ್ತ್ವಾ ಪ್ಲಸ್ ಆ ಅಂದರೆ ಅತ್ಯಕ್ತ್ವ. ದೇವರು ವೈಕುಂಠವನ್ನು ಬಿಟ್ಟು ಬಂದ್ರಾ?
ಅಷ್ಟು ಕೋಪನ ದೇವರಿಗೆ ಅಲ್ಲ, ಇದರ ಮೇಲೆ ಪ್ರೀತಿ ಇರಲಿ. ಅತ್ಯಕ್ತ್ವ ವೈಕುಂಠಂ ಅತ್ಯಕ್ತ್ವ, ಒಂದು ರೂಪದಿಂದ ವೈಕುಂಠದಲ್ಲೇ ಇತ್ತು, ಒಂದು ರೂಪದಿಂದ ತಿರುಮಲೆಗೆ ಬಂದು ನಮಗೆ ಅನುಗ್ರಹವನ್ನು ಮಾಡಿದರು. ಹಾಗೆ ರಾಮದೇವರು ಕೂಡ ಅಯೋಧ್ಯೆಯನ್ನು ತ್ಯಕ್ತ್ವ ಅಲ್ಲ, ಅತ್ಯಕ್ತ್ವ ವನಂ ಇತಃ ಮಾತುಶ್ಚ ವಚನತಃ ಅಂತ. ಮಾತುಶ್ಚ ವಚನತಃ ಅಂತಂದರೆ ನಿರ್ಮಾತು ವಚನತಃ ಅಂತ ಅರ್ಥ. ನಿರ್ಮಾತೃ ಅಂತಂದರೆ ದಶರಥನೂ ಹೌದು, ನಿರ್ಮಾತೃ ಅಂದರೆ ನಿರ್ಮಾತ್ರಿಯಾದ ತಾಯಿಯೂ ಹೌದು, ಕೌಸಲ್ಯನೂ ಹೌದು, ಕೈಕೇಯಿಯೂ ಹೌದು. ಅವರೆಲ್ಲ ಅವರ ಅಭಿಮತಿಯನ್ನು ಸ್ವೀಕಾರ ಮಾಡಿ ರಾಮದೇವರು ಕಾಡಿಗೆ ಪ್ರವೇಶ ಮಾಡಿತು. ನಿರ್ಮಾತೃ ಅಂದರೆ ದೇಶವನ್ನು ನಿರ್ಮಾಣ ಮಾಡಿದ ದೇವತೆಗಳು. ತ್ರಿದಶ ಮನಿಕೃತೆ ತೇಷಾಂ ವಚನತಃ ವನಂ ಇತಃ, ಕಾಡಿಗೆ ಪ್ರವೇಶ ಮಾಡಿದ. ಯಾವಾಗಲೂ ಹಾಗೆ ನೋಡಿ, ದೊಡ್ಡವರು ಬರಬೇಕಾಗಿದ್ದರೆ ಪ್ರಾರ್ಥನೆ ಮಾಡಬೇಕು, ಸುಮ್ಮನೆ ಬರೋದಿಲ್ಲ. ರಾಮದೇವರು ಕಾಡಿಗೆ ಬರಬೇಕಾಗಿದ್ದರೆ ದೇವತೆಗಳು ಪ್ರಾರ್ಥನೆ ಮಾಡಿದರು, ಹಾಗಾಗಿ ರಾಮದೇವರು ಬಂದರು. ಮನೆಯವರು ಬಿಟ್ಟುಕೊಟ್ಟರು, ಅಪ್ಪ ಬಿಟ್ಟುಕೊಟ್ಟ, ಕೈಕೇಯಿ ಬಿಟ್ಟುಕೊಟ್ಲು, ಕೌಸಲ್ಯ ಒಪ್ಪಿಗೆ ಪಡೆದು ರಾಮದೇವರು ಕಾಡಿಗೆ ಪ್ರವೇಶ ಮಾಡಿದರು. ಕಾಕಾಕ್ಷಿಗಂ ದೈತ್ಯಂ ವ್ಯಸ್ಯ ಅಂತ ನಾವು ನಿನ್ನೆ ನೋಡಿದ್ದೇವೆ. ಅಲ್ಲಿ ರಾಯರು ಹೇಳುವಾಗ ತುಂಬ ಚೆನ್ನಾಗಿ ಹೇಳಿದ್ದೇನು ಅಂತಂದರೆ, ಕಾಕಾಕ್ಷಿಯನ್ನು ಉಳಿಸಿದ ಅಂತ ಹೇಳಿಲ್ಲ, ಕಾಕಾಕ್ಷಿ ವ್ಯಸ್ಯ, ಕಾಗೆಯ ಕಣ್ಣನ್ನು ತೆಗೆದ. ಅದು ಏಕವಚನ ಇದ್ದರಿಂದ ಒಂದೇ ಕಣ್ಣನ್ನು ತೆಗೆದ. ಅದು ಎಲ್ಲ ಕಾಕಾನ ಎಲ್ಲ ಕಾಗೆಗಳ ಒಂದೊಂದು ಕಣ್ಣನ್ನು ತೆಗೆದ. ಅದಕ್ಕೆ ಅರ್ಥ ಏನು ಅಂದರೆ ಒಂದು ಕಣ್ಣನ್ನು ಉಳಿಸಿದ ಅಂತ. ಶಿಕ್ಷೆ ಕೊಡುವಾಗ ಉಳಿಸಿದ ಅಂತ ಅದಕ್ಕೆ ಮಹತ್ವ ಅಲ್ಲ, ಆ ಕಾಕ ಕಾಕ ಅಕ್ಷಿಯನ್ನು ತೆಗೆದ ಅನ್ನೋದರಲ್ಲೇ ಒತ್ತು ಕೊಡುವ ಎಂಥದ್ದು ಅರ್ಥಾತ್ ರಾಮನ ಕಾರುಣ್ಯ ಏನು ಅಂತಂದರೆ ಒಂದು ಕಣ್ಣನ್ನು ಕೊಟ್ಟ ಕಾಗೆಗಳಿಗೆ, ಇದು ಗಿಫ್ಟ್. ಇದು ನಾವು ನೆನಪಿಟ್ಟುಕೊಳ್ಬೇಕಾದ್ದು. ನಮಗೆಲ್ಲಿಯಾದರೂ ಕಾಲು ನೋವಾದರೆ ಅಯ್ಯೋ ದೇವರು ಕಾಲು ತೆಗೆದ ಅಂತ ಹೇಳೋದಲ್ಲ, ಒಂದು ಕಾಲು ಉಳಿಸಿದ ಅಂತ ನಾವು ಖುಷಿ ಪಡಬೇಕಾದ್ದು. ಕಣ್ಣು ಹೋಯಿತು ಅಂತಾದಾಗ ಒಂದು ಕಣ್ಣು ಉಳಿಸಿದ ಅಂತ ನಾವು ಹೇಳಬೇಕಾದ್ದು. ಒಂದು ಅವಯವ ಹೋಯಿತು ಅಂತ ಇಟ್ಟುಕೊಳ್ಳಿ, ಇನ್ನೊಂದು ಅವಯವ ಉಳಿಸಿದ್ದನ್ನು ನೋಡಿ, ಆ ಉಳಿಸಿದ್ದನ್ನು ನಾವು ಚಿಂತನೆ ಮಾಡಿ ದೇವರ ಉಪಕಾರವನ್ನು ನಾವು ನೆನಪಿಸಿಕೊಳ್ಬೇಕಂತೆ. ಕಾಗೆಗೆ ಒಂದು ಕಣ್ಣು ಉಳಿಸಿದ ದೇವರು ನಮ್ಮ ಮೇಲೆ ಕಾರುಣ್ಯದಿಂದ, ಕಾಗೆಯ ಮೇಲೆ ಕಾರುಣ್ಯ ಅಲ್ಲ. ಅಪ್ಪ ಅಮ್ಮ ಸತ್ತಾಗ ಎಲೆ ಹೊರಗಿಟ್ಟಾಗ ತಿನ್ನಲಿಕ್ಕೆ ಬರಬೇಕಲ್ಲ, ಅದಕ್ಕೆ ಕಣ್ಣೇ ಕಾಣದಿದ್ದರೆ ಎಲೆ ಮುಟ್ಲಿಕ್ಕೆ ಬರುವುದೇ ಹಾಗೆ. ಇರಲಿ ಕಾಗೆಗಳಿಗೆ ಒಂದು ಕಣ್ಣು ಅಂತ ದೇವರು ಕೊಟ್ಟ ಒಂದು ದೊಡ್ಡ ಕೊಡುಗೆ ಉಂಟು. ವಿಕರ್ಣ ಗೋಣ ಕಚರಿ ಬಂಧೂನ್ ಕರಾದೀನ್ ಕಲಾನ್ ಮಾರೀಚಂಚ ನಿಹತ್ಯ ಅಂತ ಹೇಳ್ತಾರೆ. ಹೇಳಬೇಕಾದ್ದನ್ನು ಅಲ್ಲಿ ಅಷ್ಟು ಒಂದೇ ಶಬ್ದದಿಂದ ರಾಯರು ಹೇಳುತ್ತಾರೆ. ಹೇಳಲಿಕ್ಕೆ ಎಷ್ಟಿದೆ ಎಷ್ಟಿದೆ ಎಷ್ಟಿದೆ, ಅದು ರಾಮಾಯಣ, ಅದು ದೊಡ್ಡ ಕತೆ ಅದು. ಅದರಲ್ಲಿ ರಾಮದೇವರು ಕಾಡಿಗೆ ಹೋದಾಗ ನಾಸಿಕದಲ್ಲಿರುವಾಗ, ಆ ಪರ್ಣ ಕುಟೀರದಲ್ಲಿರುವಾಗ ಶೂರ್ಪಣಕ್ಕೆ ಬರ್ತಾಳೆ. ಶೂರ್ಪಣಕ್ಕೆ ಬರುವುದೇನೂ ದೋಷ ಏನೂ ಅಲ್ಲ. ಬಂದ ಮೇಲೆ ಅವಳಿಗೆ ರಾಮದೇವರ ಮೇಲೆ ವ್ಯಾಮೋಹ ಆಯಿತು. ರಾಮದೇವರನ್ನು ಗಂಡ ಆಗು ಅಂತ ಹೇಳ್ತಾಳೆ. ಅದು ಒಂದು ದೊಡ್ಡ ದೋಷ ಏನೂ ಅಲ್ಲ. ಆದರೆ ರಾಮದೇವರು ಲಕ್ಷ್ಮಣನ ಹತ್ರ ಕಳಿಸ್ತಾರೆ, ಲಕ್ಷ್ಮಣ ನೀನು ಗಂಡ ಆಗು ಅಂತ. ಇದು ಕಷ್ಟ, ಗಂಡಾಂತರ ಉಂಟಲ್ಲ, ಇದು ಕಷ್ಟ. ಒಂದು ಗಂಡ ಇನ್ನೊಂದು ಗಂಡ, ಯಾರು ಹುಡುಗರು ಸಿಕ್ಕಿದರೆಲ್ಲ ನೀನು ಮದುವೆ ಆಗು ಮದುವೆ ಆಗು ಅಂತ ಹೇಳಿದರೆ ಇದು ದೋಷ, ಕಾಮರೋಗ. ಇದು ಡಾಕ್ಟ್ರು ಪರಿಹಾರ ಮಾಡುವಂಥದ್ದು ರೋಗ ಅಲ್ಲ, ಇದು ಮಹಾ ದೋ ರೋಗ. ಇದಕ್ಕೆ ಇದಕ್ಕೆ ರೋಗಕ್ಕೆ ಚಿಕಿತ್ಸೆ ಮಾಡಬೇಕಾದ್ದು ಈ ವೈದ್ಯರಲ್ಲ, ಭವರೋಗ ವೈದ್ಯನಾದ ರಾಮದೇವರೇ ಇದಕ್ಕೆ ಶಿಕ್ಷೆಯನ್ನು ಕೊಡಬೇಕು. ರಾಮದೇವರು ಅಂತಹ ಶೂರ್ಪನಖೆ, ನಖ ನಖ ಅಂದರೆ ಉಗುರು, ಶೂರ್ಪ ಅಂತಂದರೆ ಮೊರದಗಲದ ಉಗುರು. ಗಣಪತಿಯನ್ನು ವರ್ಣನೆ ಮಾಡುವಾಗ ಮೊರದಗಲದ ಕಿವಿ ಅಂತ ಹೇಳಿದ ಹಾಗೇನೆ ಅವಳ ವೈಭವ ಏನು ಅಂದರೆ ಆ ಉಗುರು, ಅದು ಶೂರ್ಪ, ಮೊರದಗಲದ ಉಗುರು. ಉಗುರು ಅದು ಯಾರದೇ ಆಗಲಿ, ನಮ್ಮದಾಗಲಿ ಇನ್ನೊಬ್ಬರದ್ದಾಗಲಿ, ಅದು ನಂಜು ನಂಜೆ. ಅದು ಚೆನ್ನಾಗಿ ಗೊತ್ತಾಗಬೇಕಾದ್ರೆ ನಮಗೆ ಕಜ್ಜಿ ಆದರೆ ತುರಿಸಿದರೆ ಗೊತ್ತಾಗುತ್ತೆ, ಅದು ಮೈಯಿಡೀ ಕಜ್ಜಿಯಾಗಿ ಬಿಡ್ತದೆ ಅದು. ಯಾಕೆಂತಂದರೆ ಅದು ಉಗುರು ಅನ್ನೋದು ನಂಜು. ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ನಿಷೇಧ ಮಾಡಿದ್ದಾರೆ, ಬ್ಯಾನ್ ಮಾಡಿದ್ದಾರೆ. ಆ ಉಗುರಿನ ಸಂಪರ್ಕ ಯಾವುದಕ್ಕೂ ಆಗಬಾರದು ಅಂತ ಅದನ್ನು ನಿಷೇಧ ಮಾಡಿದ್ದಾರೆ. ಯಾವುದನ್ನು ನಿಷೇಧ ಮಾಡಿದ್ದಾರೆ ಅದನ್ನೆಲ್ಲ ವಿಧಿಸಿಕೊಂಡವಳು ಶೂರ್ಪಣಖಿ. ಯಾವುದು ಮಾಡಬಾರ್ದು ಶಾಸ್ತ್ರದಲ್ಲಿ ಹೇಳ್ತಾರೆ ಅದು ಅದು ಮೊರದಗಲದ ಉಗುರು. ಗಿನ್ನೆಸ್ ದಾಖಲೆನೋ ಏನೋ ಗೊತ್ತಿಲ್ಲ, ಎಂಥ ಮಹಾಪಾಪಿ ನೋಡಿ. ಯಾವುದನ್ನು ಉಳಿಸಬಾರದೋ ಅದನ್ನು ಬೆಳೆಸಿಕೊಂಡಿದ್ದಾಳೆ. ಇವತ್ತೆಲ್ಲ ಫ್ಯಾಷನ್ ಅಂತ ಆ ಉಗುರನ್ನು ಇಷ್ಟು ಉದ್ದ ಬೆಳೆಸಿ ಅದಕ್ಕೆ ಬಣ್ಣ ಕೊಟ್ಟು ಅದಕ್ಕೆ ಫ್ಯಾಷನ್ ಮಾಡಿಕೊಂಡಿರ್ತಾರೆ. ಶೂರ್ಪಣಕೆ ಅಂತ ಕರೀತಾರೆ ಅದನ್ನು. ಶೂರ್ಪಣಕೆ ಅಂತಂದರೆ ಅದು ನಂಚು, ಅದು ಅಂದರೆ ಅದು ದೋಷ ಅದು. ಹಾಗಾಗಿ ಯಾವುದನ್ನು ಕತ್ತರಿಸಬೇಕೋ ಅದನ್ನು ಕತ್ತರಿಸಬೇಕು, ಯಾವುದನ್ನು ಕತ್ತರಿಸಬಾರ್ದೋ ಅದನ್ನು ಕತ್ತರಿಸಬಾರ್ದು. ಅದೆಲ್ಲ ವಿರುದ್ಧ. ತಲೆ ಕೂದಲು ಕತ್ತರಿಸಬಾರ್ದು ಹೆಣ್ಮಕ್ಕಳು, ಅದನ್ನು ಕತ್ತರಿಸುವುದು ಫ್ಯಾಷನ್. ತಲೆ ಕೂದಲು ಕತ್ತರಿಸಬೇಕು, ಅದನ್ನು ಬೆಳೆಸುವುದು ಫ್ಯಾಷನ್. ಅದು ಶೂರ್ಪಣಕೆ ಹಾಕಿಕೊಟ್ಟ ಮಾರ್ಗದರ್ಶನ. ಶೂರ್ಪಣಕೆಯ ಪರಂಪರೆ ಅದು ಉಳಿ ಬೆಳೆದು ಬಂದಿರತಕ್ಕಂಥದ್ದು. ಆ ಶೂರ್ಪಣಕೆಗೆ ದೇವರು ಶಿಕ್ಷೆ ಕೊಟ್ಟ. ಎಷ್ಟು ಚೆನ್ನಾಗಿ ಶಿಕ್ಷೆ ಕೊಟ್ಟ ಅಂತಂದರೆ, ವಿಕರ್ಣ ಗೋಣ ಕಚರಿ ಬಂದು ಅಂತ ರಾಯರು ಚೆನ್ನಾಗಿ ಹೇಳ್ತಾರೆ. ಅವಳಲ್ಲಿ ನಿಷಿದ್ಧವಾದ್ದು ಏನಿತ್ತು ಅದು ಗಂಡ ಬೇಕು ಅಂತ ಅರಸಿಕೊಂಡು ಬಂದವಳು. ಸಹಜವಾಗಿ ರಾವಣ ಮದುವೆ ಮಾಡಿದ್ದ, ಮದುವೆ ಆಗಿತ್ತು ಅವಳಿಗೆ. ಪುನಃ ಹುಡುಗಿಯ ಹುಡುಗರನ್ನು ಹುಡ್ಕೊಂಡು ಬಂದಿದ್ದಾಳೆ. ಇದು ಅಪರಾಧ. ಇದು ದೇವರನ್ನು ಗಂಡ ಅಂತ ಉಪಾಸನೆ ಮಾಡೋದು ತಪ್ಪೇನೂ ಅಲ್ಲ, ಆದರೆ ಆ ಭಾವ ಮಾತ್ರ ತಪ್ಪದು. ಚಿಂತನೆ ಮಾಡಿದ್ದು ರಾಗದಿಂದ, ಕಾಮದಿಂದ. ದೇವರು ಎಲ್ರಿಗೂ ಸ್ವಾಮಿ, ಸರ್ವಸ್ಯ ಪತಿರೇವಚ ಅಂತ ದೇವರನ್ನು ಪತಿತ್ವೇನ ಸ್ವಾಮಿತ್ವೇನ ಉಪಾಸನೆ ಮಾಡೋದು ಇದೆ. ಆದರೆ ಕಾಮಬುದ್ಧಿಯಿಂದ ಅಲ್ಲ, ಸ್ವಾಮಿತ್ವ ಬುದ್ಧಿಯಿಂದ ಉಪಾಸನೆ ಮಾಡಬೇಕಾದ್ದು. ಅವಳ ಉಪಾಸನೆಯ ಮಾರ್ಗ ಸರಿಯಾಗಿಲ್ಲ. ರಾವಣ ಯುದ್ಧ ಮಾಡುವಾಗ ಶೂರ್ಪಣಕೆಯ ಗಂಡನನ್ನೇ ಕೊಂದುಬಿಟ್ಟ. ಗೊತ್ತಾಗಲಿಲ್ಲ ಅವನಿಗೆ, ನನ್ನ ಭಾವ ಯಾರು ಅಭಾವ ಯಾರು ಅಂತ ಗೊತ್ತಾಗಲಿಲ್ಲ. ದೇವರು ಹತ್ತು ತಲೆ ಕೊಟ್ಟಿದ್ದಾರೆ, ತಲೆಗೆ ಹತ್ತಲೇ ಇಲ್ಲ ಅವನಿಗೆ. ಯಾರು ಗಂಡ, ಯಾರು ಭಾವ, ಯಾರು ಭಾವ ಅಲ್ಲ ಗೊತ್ತಾಗಲೇ ಇಲ್ಲ ಅವನಿಗೆ. ತಲೆ ಎಷ್ಟಿದ್ರೆ ಏನ್ರಿ, ಹತ್ತು ತಲೆ ಅಂದರೆ ಹತ್ತು ಕಡೆ ತಲೆ ಅವನಿಗೆ, ಟೆನ್ಷನ್ ಮಯ. ಹಾಗಾಗಿ ಅವನು ಏನು ರಾಜ್ಯಭಾರ ಮಾಡ್ತಾನೆ, ಏನು ಮಾಡ್ತಾನೆ ಅವನು? ಅಂತಹ ರಾವಣ ಶೂರ್ಪಣಕೆಯ ಗಂಡನನ್ನೇ ಕೊಂದ. ಶೂರ್ಪಣಕೆ ಅಳ್ತಾಳೆ, ಅಣ್ಣ ಏನು ಮಾಡಿದೆಯಾ ಅನ್ಯಾಯ ಅಂತ. ಶೂರ್ಪಣಕೆ ಚಿಂತೆ ಮಾಡಬೇಡ, ನಿನಗೆ ಯಾರು ಗಂಡ ಹುಡ್ಕೊಂಡು ಬಾ, ಅವನನ್ನೇ ಮದುವೆ ಮಾಡ್ತೇನೆ. ಅವಳಿಗೆ ಎಂಥ ಒಂದು ಅಣ್ಣ ನೋಡಿ ಆದರ್ಶ. ಅವರ ಕುಟುಂಬನೇ ಹಾಗೆ, ಅನ್ಯಾಯ ಮಾಡುವುದು, ಧರ್ಮಶಾಸ್ತ್ರ ನಿಷೇಧ ಮಾಡೋದು ಅಂದರೆ ಖುಷಿ. ಈ ರಾವಣನೂ ಅಂಥವನೇ, ಯಾವ ಹುಡುಗಿಯಾದರೂ ಆಗ್ಬೋದು, ಅದೇ ಜಾತಿಯವ. ಹಾಗಾಗಿ ಅವನ ತಂಗಿನೂ ಹಾಗೇನೆ. ಒಂದು ವಿಭೀಷಣ ಬಿಟ್ಟರೆ ಆ ಜಾತಿಯೇ ಜಾತಿ ಅಂತ ಹೇಳಬಾರ್ದು, ಎಲ್ಲ ಒಳ್ಳೆಯವರಿದ್ದಾರೆ. ಅವನ ಅಪ್ಪ ಅಜ್ಜ ಎಲ್ಲ ಅಷ್ಟು ಒಳ್ಳೆಯವರಿದ್ದಾರೆ. ಹಾಗೆ ಅವ ರಾವಣ, ಕುಂಭಕರ್ಣ, ಅವನೊಟ್ಟಿಗೆ ಸೇರಿದ್ದು ಅವನ ಮಕ್ಕಳು ಎಲ್ಲ ಹಾಗೇನೆ. ಆ ಶೂರ್ಪಣಕೆ ರಾಮನ ಹತ್ರ ಬಂದರೆ, ಲಕ್ಷ್ಮಣನ ಹತ್ರ ಬಂದರೆ, ಸೀತೆಯನ್ನೇ ತಿಂತೇನೆ ಅಂತ ಬಂದರೆ, ರಾಮಚಂದ್ರ ಲಕ್ಷ್ಮಣನ ಮೂಲಕ ಅವಳ ಮೂಗು, ಅವಳ ಕಿವಿ ಎರಡನ್ನೂ ಕತ್ತರಿಸಿದ. ಯಾಕೆಂತಂದರೆ ಹೆಣ್ಮಕ್ಕಳಿಗೆ ಮೂಗು ಭೂಷಣ, ಕಿವಿ ಭೂಷಣ. ಹಾಗಾಗಿ ಆ ಮೂಗಿಗೆ ಮುತ್ತು ಓಲೆ ಅದೆಲ್ಲ ಇಡ್ತೇವೆ, ಕಿವಿಗೆ ಎಲ್ಲ ಇಡ್ತೇವೆ, ಅಲಂಕಾರ ಮಾಡಿಕೊಳ್ಳಿಕ್ಕಿದೆ. ಈ ಶೂರ್ಪಣಕೆಗೆ ಶಿಕ್ಷೆ ಏನು ಕೊಟ್ಟ ದೇವರು ಅಂತಂದರೆ, ಶೂರ್ಪಣಕೆ ನಿನಗೆ ಎರಡೂ ಬೇಡ ಅಂತ, ನಿನಗೆ ಕಿವಿಯೂ ಬೇಡ, ಎಷ್ಟು ಹೇಳಿದ್ರೂ ನಿನಗೆ ಉಪದೇಶ ಹಿಡಿಸುವುದಿಲ್ಲ, ಹಾಗಾಗಿ ನಿನಗೆ ಶಾಸ್ತ್ರವಿಧಿ ನಿನಗೆ ಹಿಡಿಸುವುದಿಲ್ಲ ಅಂತಾದರೆ ನಿನಗೆ ಕಿವಿ ಕೊಟ್ಟದ್ದು ಯಾಕೆ, ವ್ಯರ್ಥ ಅಂತ ಅದನ್ನು ಲಕ್ಷ್ಮಣನ ಮೂಲಕ ಸಂಹಾರ ಮಾಡಿಸಿದ, ಆ ಕಿವಿಯನ್ನು ಕತ್ತರಿಸಿದ.
ಮೂಗು ನಿನಗೆ ಬೇಕಾಗಿಲ್ಲ ಅಂತ. ಯಾಕೆಂತಂದರೆ ಆ ಮೂಗಿನಿಂದ ಪ್ರಾಣದೇವರ ಉಪಾಸನೆ ಮಾಡಬೇಕಾದ್ದು, ಪ್ರಾಣದೇವರಿಗೆ ಇಷ್ಟರಾದ ರಾಮದೇವರ ಉಪಾಸನೆ ಮಾಡಬೇಕಾದ್ದು, ಹಂಸನ ಉಪಾಸನೆ ಮಾಡಬೇಕಾದ್ದು. ನೀನು ಮಾಡುವುದಿಲ್ಲ ಅಂತಂದ ಮೇಲೆ ನಿನಗೆ ಮೂಗೂ ಬೇಡ, ನಿನಗೆ ಕಿವಿಯೂ ಬೇಡ, ಎರಡನ್ನೂ ಕೂಡ ಕತ್ತರಿಸಿದ. ಇನ್ನು ಲಕ್ಷ್ಮಣನ ಮೂಲಕ ದೇವರು ಮಾಡಿಸಿದ ಅಂತ. ದೇವರ ಕೆಲಸನೇ ಹಾಗೆ. ದೇವರು ಮಾಡಿ ಮಾಡಿಸುವವ ಅಂತ ದಾಸರೆಲ್ಲ ಚೆನ್ನಾಗಿ ವರ್ಣಿಸಿದ್ದಾರೆ. ದೇವರು ಮಾಡ್ತಾನೆ, ಮಾಡಿಸ್ತಾನೆ. ದೇವರ ಕ್ರಮ ಅಂದರೆ ಹಾಗೆ. ದೇವರು ಎದುರು ಬಂದು ಮಾಡುವುದಿಲ್ಲ, ಒಳಗೆ ಕೂತು ಅಂತರ್ಯಾಮಿಯಾಗಿ ನಿಂತು ಮಾಡ್ತಾನೆ. ಒಳ್ಳೆದಿರ್ಬೋದು, ಕೆಟ್ಟದಿರ್ಬೋದು. ನಮ್ಮದು ಹಾಗಲ್ಲ, ಏನಿದ್ರೂ ಕೆಟ್ಟದಿದ್ದರೆ ಗುಟ್ಟಲ್ಲಿ, ಒಳ್ಳೆಯದು ಮಾಡಿದರೆ ಗೊತ್ತಾಗುವ ಹಾಗೆ ಫೋಟೋಗೆ ಫೋಸ್ ಕೊಟ್ಟು ಮಾಡ್ತೇವೆ ನಾವು. ದೇವರದು ಹಾಗೇನಿಲ್ಲ, ಎಲ್ಲವೂ ಹಾಗೇನೆ, ಅಂತರ್ಯಾಮಿಯಾಗಿ ಮಾಡ್ತಾನೆ, ಮಾಡಿ ಮಾಡಿಸ್ತಾನೆ. ತಾನು ಮಾಡ್ತಾನೆ, ಒಳಗೆ ಕೂತು ಮಾಡಿಸ್ತಾನೆ ಇನ್ನೊಬ್ಬರ ಮೂಲಕ. ಈ ಗುಣವನ್ನು ನಾವು ಅನುಸಂಧಾನ ಮಾಡಬೇಕು. ನಾನು ಮಾಡಿದೆ ಅಂತ ನಾವು ಚಿಂತನೆ ಮಾಡಬಾರದು. ನಮ್ಮೊಳಗೆ ಕೂತು ದೇವರು ಮಾಡಿಸ್ತಾನೆ, ಅವನು ಮಾಡಿ ಮಾಡಿಸ್ತಾನೆ, ಮಾಡದೇನೆ ಆ ಕ್ರೆಡಿಟ್ ತಗೊಳ್ಳೋದಿಲ್ಲ. ತಾನು ಮಾಡ್ತಾನೆ, ಮಾಡಿ ಮಾಡಿಸ್ತಾನೆ. ಅದನ್ನು ಲಕ್ಷ್ಮಣ ದೇವರ ಮೂಲಕ ಮಾಡಿಸ್ತಾನೆ, ತಾನು ಅಲ್ಲಿ ನಿಂತು ಮಾಡ್ತಾನೆ. ಹಾಗಾಗಿ ಶೂರ್ಪಣಖೆಗೆ ಶಿಕ್ಷೆ ಕೊಟ್ಟ. ದೇವರ ಶ್ರೇಷ್ಠತ್ವವನ್ನು ನಾವು ಚಿಂತನೆ ಮಾಡಬೇಕಾದ್ದು. ತಾಟಕೆಯನ್ನು ಕೊಂದ. ವಿಶ್ವಾಮಿತ್ರರು ಹೇಳಿದರು ತಾಟಕೆಯನ್ನು ಕೊಲ್ಲು ಅಂತ. ವಿಶ್ವಾಮಿತ್ರ ಪ್ರೇರಣೆಯ ಅಂತ ತಾಟಕೆಯನ್ನು ಕೊಂದ. ಏನರ್ಷಿ ಪ್ರಿಯಕಾರಿಣ ಸಂಹಾರ ಮಾಡಿದ ತಾಟಕೆಯನ್ನು. ಶೂರ್ಪಣಖೆಯನ್ನು ಕೊಲ್ಲಿಲ್ಲ. ಹಾಗಾಗಿ ಹೆಣ್ಮಕ್ಕಳೆಲ್ಲ ರಾಮದೇವರಿಗೆ ಕೃತಜ್ಞರಾಗಿರಬೇಕು. ಎಷ್ಟೋ ಕಾರುಣ್ಯ ರಾಮದೇವರಿಗೆ ಅಂತ. ಅಷ್ಟು ಅನ್ಯಾಯ ಮಾಡಿದವಳಾದಲೂ ಕೂಡ, ಶಾಸ್ತ್ರದ ವಿಧಿಯನ್ನು ಮೀರಿ ನಿಂತವಳಾದರೂ ಕೂಡ ರಾಮದೇವರು ಸಂಹಾರ ಮಾಡಲಿಲ್ಲ. ಆ ಶೂರ್ಪಣಖೆಯನ್ನು ಉಳಿ ಉಳಿಸಿ ಉಳಿಸಿದ. ಮೂಗು ಮಾತ್ರ ಕತ್ತರಿಸಿದ ಹೊರತು ಉಸಿರನ್ನು ಕಟ್ ಮಾಡಲಿಲ್ಲ. ಆ ವ್ಯವಸ್ಥೆಯನ್ನು ಮಾಡಿದ, ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟ, ಬದುಕಬೇಕು ಅಂತಲೇ ಅವಕಾಶ ಮಾಡಿಕೊಟ್ಟ. ಅದನ್ನು ರಾಯರು ಚೆನ್ನಾಗಿ ಹೇಳ್ತಾರೆ. ವಿಕರ್ಣ ಗೋಣ ಕಚರಿ ಬಂಧುವನ್ನು ನಿಹತ್ಯ. ಆ ಶೂರ್ಪಣಖೆಯನ್ನು ಕೊಲ್ಲಿಲ್ಲ, ಅವಳ ಕರ್ಣ ಮತ್ತು ಗೋಣ. ಗೋಣ ಅಂದರೆ ಗೋಣ ನಾಸಾಚ ನಾಸಿಕ, ಗೋಣ ಅಂದರೆ ಮೂಗು. ನಮ್ಮಲ್ಲಿ ಬೈಯುವ ಶಬ್ದ ಗೋಣ ಅಂತ ಬೈತಾರೆ. ಗೋಣ ಅಂತ ಬೈಯುವುದು ಯಾಕೆ ಅಂತಂದರೆ ಉಸಿರಾಡ್ತೀಯ ಅಷ್ಟೇ, ಕೆಲಸ ಏನು ಮಾಡೋದಿಲ್ಲ ಅಂತ ಆದಾಗ ಬೈಯುವ ಶಬ್ದ ಅದು. ವಿಕರ್ಣ ಗೋಣ, ನಿನಗೆ ಆ ಮೂಗೂ ಬೇಡ ಕಿವಿಯೂ ಬೇಡ ಅಂತ ಅದನ್ನು ದೇವರು ಕತ್ತರಿಸಿದ ಅಷ್ಟೇ ಹೊರತು ಆ ಮೂಗಿನ ಮೂಲಕ ಉಸಿರಾಟವನ್ನು ನಿಲ್ಲಿಸಲಿಲ್ಲ, ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟ. ಅಲ್ಲಿ ಮಾರೀಚ ಇದ್ದ, ಇದ್ದ ಅಂದರೆ ಈಗಲೂ ಇದ್ದಾನೆ. ಆ ಮಾರೀಚನನ್ನು ವಾಯವ್ಯಾಸ್ತ್ರದಿಂದ ಈ ಗೋಕರ್ಣಕ್ಕೆ ತಂದು ಹಾಕಿದ್ದ.
ಅದನ್ನು ರಾಯರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದರೆ ನೆನಪಿಸ್ತಾರೆ. ಆ ಮಾರೀಚ ಇದ್ದ, ಅವನನ್ನು ಇಲ್ಲಿಗೆ ವರ್ಗಾವಣೆ ಮಾಡಿದ್ದ. ಆ ಮಾರೀಚಂಚ ನಿಹತ್ಯ, ಇಲ್ಲಿ ಶೂರ್ಪಣಕೆಯನ್ನು ಉಳಿಸಿದ, ಮಾರೀಚನನ್ನು ಸಂಹಾರ ಮಾಡಿದ ಅಂತ. ಶೂರ್ಪಣಕೆಯನ್ನು ಉಳಿಸಿದ ದೇವರು ಅಂತ, ಮಾರೀಚನನ್ನೂ ಉಳಿಸಿದ, ಶೂರ್ಪಣಕೆಯನ್ನೂ ಉಳಿಸಿದ. ಶೂರ್ಪಣಕೆಯನ್ನು ಯಾಕೆ ಉಳಿಸಿದ ಅಂತಂದರೆ ವಾಟ್ಸಪ್ಪು ಮೆಸೇಜ್ ರೂಪದಲ್ಲಿ ಉಳಿಸಿದ, ಊರಿಡೀ ಸುದ್ದಿ ಆಗಲಿ ಅಂತ. ಆ ಶೂರ್ಪಣಕೆ ಈ ಮೂಗನ್ನು ಹಿಡ್ಕೊಂಡು ಹೋಗ್ತಾಳೆ. ಸುಮ್ಮನೆ ಇರಬಾರದ ರಾಮದೇವರು ಆ ಶೂರ್ಪಣಕೆಯ ಸ್ವಭಾವ ಎಂಥದ್ದು ಅಂತ ಪರಿಚಯ ಆಗಲಿ ಅಂತಲೇ ಇಷ್ಟು ಅರ್ಧಂಬರ್ಧ ಮಾಡಿಟ್ಟಿದ್ದಾರೆ. ಅವಳು ಹೋದ್ಲು, ಕರ ತ್ರಿಶಿರ ದೂಷಣ ಅಲ್ಲೆಲ್ಲ ಹೋದ್ರು. ನೋಡ್ತಾರೆ ಏನು ಅಂತ, ಏನಾಯ್ತಮ್ಮ ಅಂತ. ಅವಳು ಹೇಳ್ತಾಳೆ, ಈಗ ರಾಮ ಅಂತಿದ್ದ, ಅವನು ಹೀಗೆ ಮಾಡಿದ ಅಂತ ಹೇಳ್ತಾಳೆ. ಅವಲ್ಲಿ ಬ ಬತ್ತಿ ಇಡ್ತಾಳೆ, ಅಲ್ಲಿಂದ ಹೋಗ್ತಾಳೆ. ರಾಮದೇವರ ಹತ್ರ ಯುದ್ಧಕ್ಕೆ ಅಂತ ಬರ್ತಾರೆ. ಆ ಶೂರ್ಪಣಖೆ ಇಲ್ಲಿಯೇ ಉಳಿಯುವುದಿಲ್ಲ, ಮತ್ತೆ ಲಂಕೆಗೆ ಹೋಗ್ತಾಳೆ. ರಾವಣನಿಗೆ ತಿಳಿಸ್ತಾಳೆ, ಈ ಕೆಟ್ಟವರು ಅವರು ಕೆಟ್ಟರೆ ಇದ್ದವರನ್ನೆಲ್ಲ ಕೆಡಿಸ್ತಾರೆ. ಅದಕ್ಕೊಂದು ಶೂರ್ಪಣಖೆ ಉದಾಹರಣೆ. ಅವಳಂತೂ ಹಾಳಾಗಿ ಹೋದ್ಲು, ಉಳಿದವರಾದರೂ ಬದುಕಲಿಕ್ಕೆ ಬಿಡಬೇಕಾ ಬೇಡವಾ? ನಾನು ಸತ್ತರೆ ನೀವು ಬದುಕುವುದು ಬೇಡ. ರಾಮದೇವರು ಇವಳನ್ನು ಬದುಕಿಸಿದ್ದಾರೆ. ಇವಳವಳ ಜೀವನೇ ತೆಗೆದ. ಕರ, ತ್ರಿಶಿರ, ದೂಷಣ ಅವರೆಲ್ಲರನ್ನು ನಿಹತ್ಯ ಅಂತ ರಾಯರು ಹೇಳ್ತಾರೆ. ರಾಮದೇವರು ಕೊಂದರು ಅಂತ, ಯಾರನ್ನೂ ಉಳಿಸ್ಲಿಕ್ಕೆ ಬಿಡಲಿಲ್ಲ. ಹಾಗಾಗಿ ಕೆಟ್ಟವರ ಜೊತೆಗೆ ಸಹವಾಸ ಮಾಡಿದರೆ ಅವರು ಬದುಕ್ತಾರೆ, ನಾವು ಸಾಯ್ತೇವೆ. ಕೆಟ್ಟವರ ಪಕ್ಷದ ಬೆನ್ನ ಹಿಂದೆ ಹೋದರೆ ಅವರು ಉಳಿತಾರೆ, ನಮ್ಮನ್ನು ಲಗಾಡಿ ತೆಗಿತಾರೆ ಅನ್ನೋದನ್ನು ನಾವು ಮರೆಯಬಾರದು ಅಂತ ಇಲ್ಲಿ ತೋರಿಸ್ತಾರೆ. ಕರ ವಿಕರ್ಣ ಗೋಣ ಕಚರಿ, ಕಚರಿ ಅಂತಂದರೆ ಆಕಾಶದಲ್ಲಿ ಸಂಚಾರ ಮಾಡುವವಳು. ಎಂಥ ಶಕ್ತಿ ಇದೆ ನೋಡಿ ಅವಳಿಗೆ. ನೆಲದ ಮೇಲೆ ಹೋಗುವುದಲ್ಲ, ಕಚರಿ ಅಂತ. ಕೆಲವರು ಹೋಗ್ತಾರೆ ನೋಡಿ, ಹೋಗುವಾಗ ಹಾರಿಕೊಂಡು ಹಾರಿಕೊಂಡೇ ಹೋಗುದು. ಎದುರು ಯಾರು ಸಿಕ್ಕಿದರೆ ಬೀಳಲೇಬೇಕು. ಅವರು ಬೀಳ್ತಾರೆ, ನಮ್ಮನ್ನು ಬೀಳಿಸ್ತಾರೆ. ಅವರ ಹತ್ರ ಹೋಗುವುದೇ ಕಷ್ಟ. ಕಚರಿ ಜಾತಿನ ಜಾತಿಯವರವರು ಅಂದರೆ ಆಕಾಶದಲ್ಲಿ ಹೋಗುವುದು ಅಂತ, ಅಂದರೆ ಹಾರಿಕೊಂಡು ಹಾರಿಕೊಂಡು ಹೋಗೋದು. ಇವಳದು ಅದೇ ಜಾತಿಯಲ್ಲಿ ಸೇರಿದವಳು. ಅಂದರೆ ಸಾಮಾನ್ಯವಾಗಿ ಒಂದು ಹೆಣ್ಮಗಳು ಅಂತಂದರೆ ಚೆನ್ನಾಗಿರಬೇಕು, ನಡ್ಕೊಂಡು ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಟ್ಟು ಅಂತ ಲಕ್ಷ್ಮಿಯನ್ನು ಲಕ್ಷ್ಮೀದೇವಿಯನ್ನು ವರ್ಣನೆ ಮಾಡಿದ್ದಾರೆ. ಹಾಗೆ ಇಡಬೇಕು. ಇವಳು ಹಾಗಲ್ಲ, ಕಚರಿ. ಅವಳ ದೋಷವನ್ನು ರಾಯರು ನೆನಪಿಸಿದ್ದಾಳೆ ನೆನಪಿಸಿದ್ದಾರೆ. ಬಂಧುವನ್ನು ಅವಳನ್ನು ಕೊಲ್ಲಿಲ್ಲ, ಅವಳ ಬಂಧುಗಳಾದಂತಹ ಖರಾದೀನ್ ಖಲಾನ್ ದುಷ್ಟರನ್ನು ನಿಹತ್ಯ ಸಂಹಾರ ಮಾಡಿದರು ಅಂತ ರಾಮದೇವರು. ಆ ರಾಯರ ಶಬ್ದ ಎಷ್ಟು ಚೆನ್ನಾಗಿದೆ ಅಂತಂದರೆ ಎಲ್ಲ ಖ ಖ ನಿಶ್ ಕಚರಿ ಖರಾದೀನ್ ಖಲಾನ್ ನಿಹತ್ಯ ಸಂಹಾರ ಮಾಡಿದರು ಅಂತ. ಸಂಹಾರ ಅಂತಂದರೆ ಎರಡು ರೀತಿಯ ಸಂಹಾರ ಇದೆ. ಒಳ್ಳೆಯವರನ್ನು ಸಂಹಾರ ಮಾಡ್ತಾನೆ ದೇವರು, ಅವರಿಗೆ ಇನ್ನೊಂದು ಜನ್ಮ ಬರ್ತದೆ, ಒಳ್ಳೆಯ ಜನ್ಮ ಬರ್ಬೋದು. ರಾಮದೇವರನ್ನು ಉಪಾಸನೆ ಮಾಡಿದ್ರಿಂದ ಕೊನೆಯ ಕಾಲಕ್ಕೆ ಒಳ್ಳೆಯ ಜನ್ಮ ಬರ್ಬೋದು. ಕೆಲವರು ಇರ್ತಾರೆ, ಅವರು ಅಯೋಗ್ಯರೇ. ನಮ್ಮ ಆಚಾರ್ಯರು ಹೇಳ್ತಾರೆ, ಹತಿ ಸಂಹಾರ ಅಂದರೆ ಏನು? ಅತ ದೈತ್ಯ ಹತಿ ತಮಸಿ ಸ್ಥಿರ. ದೈತ್ಯರನ್ನು ಕೊಲ್ಲುವುದು ಅಂತಂದರೆ ಕೊಲ್ಲುವುದು ಅಂತ ಅಷ್ಟೇ ಅಲ್ಲ, ತಮಸ್ಸಿಗೆ ಕೊಂಡೋಗಿ ಹಾಕ್ತಾನೆ. ತಮಸ್ಸು ಅಂದರೆ ಕತ್ತಲು. ಇಲ್ಲಿದ್ದಾಗಲೂ ಮಾಡಿದ ಕೆಲಸ ಅಷ್ಟೇ, ಅವರು ಕತ್ತಲೆಯ ಕೆಲಸ, ಕತ್ತಲೆಯಲ್ಲಿದ್ದು ಮಾಡಬಾರ್ದ ಕೆಲಸವನ್ನೇ ಮಾಡಿತ್ತು. ಹಾಗಾಗಿ ತಮಸ್ಸಿಗೆ, ಕಗ್ಗತ್ತಲಿನ ಲೋಕದಲ್ಲಿ ಏನು ಅಂತ ಕಾಣುವುದೇ ಇಲ್ಲ. ಇಲ್ಲಿಯೂ ದೇವರನ್ನು ಕಾಣದಿದ್ದಕ್ಕೆ ಕಣ್ಣು ಕೊಟ್ಟರೆ ಉಪಯೋಗ ಇಲ್ಲ ಅಂತ, ದೀಪವನ್ನು ಕೊಟ್ಟರೆ ಉಪಯೋಗ ಇಲ್ಲ ಅಂತ ಕತ್ತಲೆಯ ಲೋಕದಲ್ಲಿ ಅವರನ್ನು ಹಾಕಿದ. ಅಂದರೆ ದುಃಖಮಯವಾದ ಲೋಕದಲ್ಲಿ ಹಾಕಿದ ಅಂತ ರಾಯರು ಅದನ್ನು ಹೇಳ್ತಾರೆ. ಕಲಾನ್ ನಿಹತ್ಯ ಮಾರೀಚಂಚ ನಿಹತ್ಯ. ಈ ಶೂರ್ಪಣಖೆ ರಾವಣನಿಗೆ ಹೋಗಿ ಸುದ್ದಿ ಮುಟ್ಟಿಸ್ತಾಳೆ. ಹೇಳುವಾಗ ಸುದ್ದಿ, ಸುದ್ದಿಕಾರರು ಸುದ್ದಿಕಾರರಾಗಬಾರ್ದವರು, ಸುದ್ದಿ ಮಾಡುವವರಾಗಬಾರ್ದು. ಸುದ್ದಿಯನ್ನು ಹೇಳಬೇಕಷ್ಟೆ. ಆ ಸುದ್ದಿ ಶುದ್ಧವಾಗಿರಬೇಕು ಅವ್ರದ್ದು. ಅವರು ಸುದ್ದಿಕಾರರು. ಈ ಶೂರ್ಪಣಖಿ ಸುದ್ದಿಕಾರರ ಜಾತಿಯಲ್ಲಿ ಸೇರಿದ್ದು. ಅಲ್ಲಿ ಇರುವುದು ಒಂದು, ಹೇಳುವುದು ಮತ್ತೊಂದು. ಇದು ಸುದ್ದಿಕಾರರು. ನಾವು ಸುದ್ದಿಕಾರರಾಗಬಾರ್ದು, ಶುದ್ಧಿಕಾರರಾಗಬೇಕು. ಶೂರ್ಪಣಖಿ ಹೋಗ್ತಾಳೆ, ರಾವಣನ ಹತ್ರ ಹೇಳ್ತಾಳೆ. ರಾವಣ ಕೇಳ್ತಾನೆ, ಇದು ಏನು ಇದ್ದಿನ ಸ್ಥಿತಿ ಅಂತ. ಅದಕ್ಕೆ ಮಸಾಲೆ ಎಲ್ಲ ಹಾಕಿ ವರ್ಣನೆ ಮಾಡ್ತಾಳೆ. ರಾವಣನ ತಲೆ ಕೆಟ್ಟು ಹೋಗಬೇಕು ಅಷ್ಟು ಕೆಲಸ ಮಾಡ್ತಾಳೆ. ಅವಳು ಹೇಳ್ತಾಳೆ, ರಾವಣ ನಿನಗೊಂದು ಹುಡುಗಿಯನ್ನು ನೋಡಿದೆ ನಾನು. ರಾವಣ ಹೇಳ್ದ, ಯಾರು ಅಂತ. ಅಂದರೆ ಮದುವೆ ಆಗಿದೆ, ಬೇಕಾದಷ್ಟು ಇದ್ದಾರೆ, ಆದರೂ ದುರಾಸೆ. ಕೇಳ್ತಾನೆ ಯಾರು ಅಂತ. ಅದು ಅರಣ್ಯದಲ್ಲಿ ನಾನು ನೋಡಿದೆ ನಿನಗೋಸ್ಕರ ಅಂತ, ನಾನು ತರಬೇಕು ಅಂತ ಹೊರಟೆ, ಹೊರಟಾಗ ನನಗಿಂತಹ ದುರವಸ್ಥೆ ಬಂತು ಅಂತ. ಅವನಿಗೆ ದುರವಸ್ಥೆ ಉಂಟಲ್ಲ, ಅದು ಮರೆತು ಹೋಯ್ತು ಅವನಿಗೆ. ಅದು ನೆನಪಾದ ಹುಡುಗಿ ಮಾತ್ರ ನೆನಪಾದವನಿಗೆ. ಅವ ಕೇಳಿದ, ಹುಡುಗಿಯಲ್ಲಿದ್ದಾಳೆ ಅಂತ. ಕೇಳಬೇಕಾ ಬೇಡ ಅಮ್ಮ, ಏನಾಯಿತು? ಕೊನೆಯ ಪಕ್ಷ ಏನಲ್ಲದಿದ್ದರೂ ಫಸ್ಟ್ ಏಡ್ ಆದರೂ ಮಾಡಬೇಕಲ್ವ? ಅಷ್ಟೂ ಮಾಡಲಿಲ್ಲ ಅವನು. ಅವನಿಗೆ ಅದೇ ಸೀತೆ ಅದೇ ತಲೆಯಲ್ಲಿ ಕೂತ್ಕೊಂಡಿದೆ ಅವನಿಗೆ. ಕೇಳ್ದ ಎಲ್ಲಿ ಅಂತ. ಅವಳು ಪಾಪ ಫೋನ್ ನಂಬರು ಅಡ್ರೆಸ್ಸು ಎಲ್ಲ ಕೊಟ್ಲು ಅವಳು, ಲೊಕೇಶನ್ ಎಲ್ಲ ಕೊಟ್ಲು. ರಾವಣ ಅಲ್ಲಿಂದಲೇ ಹೊರಟ. ಹೊರಟು ಮಾರೀಚ ಇದ್ದಲ್ಲಿಗೆ ಬರ್ತಾನೆ. ಮಾರೀಚನ ತಲೆ ಕೆಡಿಸ್ತಾನೆ. ಅದರ ಫಲಶ್ರುತಿ ಏನು ಅಂತಂದರೆ ರಾಯರು ಬರೀತಾರೆ, ಮಾರೀಚಂಚ ನಿಹತ್ಯ ಅಂತ.
ಮಾರೀಚನನ್ನು ಕೊಂದ ಅಂತ. ಯಾಕೆ ಕೊಂದ ಅಂದರೆ ರಾವಣನೊಟ್ಟಿಗೆ ಸೇರಿದ್ದಕ್ಕೆ ಮಾರೀಚ ಸತ್ತ. ರಾವಣನ ಸಹವಾಸ ಮಾಡಬಾರ್ದು. ರಾವಣ ಅಂತಂದರೆ ಕೆಟ್ಟದು ಮಾಡುವ ಸ್ವಭಾವ ಇರುವವ, ಅವನ ಜೊತೆಗೆ ಸೇರಿದ್ದಕ್ಕೆ ಮಾರೀಚನೂ ಬಲಿಪಶು ಆಗಬೇಕಾಯಿತು. ಮಾರೀಚೇನು ಸುಭಗ ಅಂತ ನಾನು ಹೇಳಲಿಕ್ಕೆ ಹೊರಟದ್ದಲ್ಲ. ಕೆಲವರೆಲ್ಲ ಹೇಳುವುದುಂಟು, ಮಾರೀಚ ಭಾರೀ ಒಳ್ಳೆಯವ, ರಾವಣನಿಗೆ ಉಪದೇಶ ಮಾಡಿದ, ರಾಮನ ಸುದ್ದಿ ಬೇಡ ಅಂತ. ಮಾಡಿದ್ದು ಹೌದು ಅವನ ಉಪದೇಶ. ರಾವಣ ರಾಮನ ಸುದ್ದಿ ಬೇಡ ನಿನಗೆ ಅಂತ ಹೇಳಿದ್ದು ಹೌದು. ಅದು ಯಾಕೆ ಅಂತಂದರೆ ತಾನು ಬದುಕಬೇಕು ಅಂತ ಅಷ್ಟೇ ಕಾರಣ ಒಂದು. ರಾವಣ ಬದುಕಬೇಕು ಅಂತ ಅಲ್ಲ. ರಾವಣ ಒತ್ತಾಯ ಮಾಡಿದ ಸೀತೆಯನ್ನು ಅಪಹಾರ ಮಾಡಬೇಕು ಅಂತ, ಅಪಹಾರ ಮಾಡಲಿಕ್ಕೆ ಬೇಕಾದ ವಾತಾವರಣ ತಯಾರು ಮಾಡಬೇಕು ಅಂತ. ರಾವಣ ಹೇಳಿದ್ದನ್ನು ಮಾರೀಚ ಒಪ್ಪದೇ ಇದ್ದಾಗ ಒರೆಯಿಂದ ಖಡ್ಗ ತೆಗೆದ, ಕೊಲ್ತೇನೆ ಅಂತ. ಆವಾಗ ರಾವಣನ ಮಾತನ್ನು ಕೇಳಲಿಕ್ಕೆ ತಯಾರಾದ. ಅಂದರೆ ರಾವಣನ ಕೈಯಲ್ಲಿ ಸಾಯುವುದಕ್ಕಿಂತ ರಾಮನಲ್ಲಿ ಕೈ ಕೈಯಲ್ಲಿ ಸಾಯುವುದು ಒಳ್ಳೆಯದು ಅಂತ ಬಂದ ಅಂತ ಅದಕ್ಕೆ ಒಗ್ಗರಣೆ ಹಾಕ್ತಾರೆ. ಖಂಡಿತ ಅವನಿಗಿಲ್ಲ. ಸಾಯುವುದು ಅಂದರೆ ಅವನಿಗೆ ರಾವಣನಿಂದ ಸದ್ಯಕ್ಕೆ ಬದುಕಿದರೆ ಸಾಕು, ಇನ್ನು ಬದುಕಿದರೆ ಇನ್ನೊಂದು ಸ್ವಲ್ಪ ವರ್ಷವರೆಗೆ ಬದುಕಬಹುದು ಅಂತ ಬಂದಿದ್ದಾನೆ ಹೊರತು ರಾಮನ ಕೈಯಲ್ಲಿ ಸತ್ತರೆ ನನಗೆ ಮೋಕ್ಷ ಅಂತ ಬಂದವ ಅಲ್ಲ. ಯಾಕೆ ಅಂತ ಅದನ್ನು ಮತ್ತೆ ವಿವರಿಸಿ ಹೇಳ್ತೇನೆ. ಮಾರೀಚಂಚ ನಿಯತ್ಯ, ಮಾರೀಚನನ್ನೂ ಸಂಹಾರ ಮಾಡಿದ. ಸಂಹಾರ ಅಂದರೆ ಸಂಹಾರ ಅಲ್ಲ, ಅಂಧಂತಮಸ್ಸಿಗೆ ಕಳಿಸಿದ. ಈ ಕಥೆಯನ್ನು ರಾಯರು ಸಂಗ್ರಹ ಮಾಡಿದ್ದಾರೆ ಅಂತ ಹೇಳ್ತಾ ಕೃಷ್ಣಾರ್ಪಣ ಮಸ್ತು. ನಮ್ಮ.